ಇದರ ಜೊತೆಗೆ ದ್ವಾದಶ ಜ್ಯೋತಿರ್ಲಿಂಗ ಅದು ಬಹಳ ವಿಶೇಷ. ಅದರ ಮಹತ್ವ ಏನು ಗುರುಜಿ? ಆ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ಮಾಡೋದೇ ಒಂದು ವಿಶೇಷ.
ಏನು ಅಂದರೆ ಕಾನ್ಸೆಪ್ಟು ಇದನ್ನು ಮೊದಲೇ ಮಾಡಿ ಇಟ್ಬಿಟ್ರು, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಗೋಯ್ತು.
ಹಾಂ ಹ್ಮ್ ಹ್ಮ್
ಸೌರಾಷ್ಟ್ರೇ ಸೋಮನಾಥಂಚ ಮೊದಲನೇ ಜ್ಯೋತಿರ್ಲಿಂಗವಾಗಿ ಸೌರಾಷ್ಟ್ರದಲ್ಲಿ ಇರ್ತಕ್ಕಂಥ ಚಂದ್ರ ದೋಷವನ್ನು ಕಳ್ಕೊಳ್ಳೋಕ್ಕೆ ಕುಷ್ಠರೋಗ ಬರುತ್ತೆ, ಚಂದ್ರನಿಗೆ ಶಾಪ ಹಾಕ್ತಾನೆ. ಆಗ ಚಂದ್ರನಿಗೆ ಎಲ್ಲ ಜ್ಞಾಪಕ ಇಟ್ಕೊಳ್ಳಿ, ಇಪ್ಪತ್ತೇಳು ನಕ್ಷತ್ರಗಳು ಹೆಣ್ಮಕ್ಳು, ಅರವತ್ನಾಲ್ಕು ಮಕ್ಕಳು ಇವನಿಗೆಲ್ಲ. ಯಾರಿಗೆ? ಈ ರಾಕ್ಷಸ ಅಂಶವಾಗಿರ್ತಕ್ಕಂಥ ಪಾರ್ವತಿ ತಂದೆಗೆ ಅರವತ್ನಾಲ್ಕು ಮಕ್ಕಳಲ್ಲಿ ಇಪ್ಪತ್ತೇಳು ಜನ ವಿಶೇಷವಾಗಿ ಪಾರ್ವತಿ ತಂಗೀರಿರ್ತಕ್ಕಂಥ ನಕ್ಷತ್ರಗಳೇ ಇಪ್ಪತ್ತೇಳು ಜನ ಹೆಣ್ಮಕ್ಳು. ಈ ಇಪ್ಪತ್ತೇಳು ಹೆಣ್ಮಕ್ಳನ್ನ ಒಬ್ಬಳಿಗೆ ಮದುವೆ ಮಾಡ್ತಾನೆ. ಅದ್ರಲ್ಲಿ ರೋಹಿಣಿ ಕಂಡ್ರೆ ತುಂಬ ಇಷ್ಟ ಯಾರಿಗೆ? ಚಂದ್ರನಿಗೆ. ಅವನು ಮನೋಕಾರಕಸ್ಯ ಬುದ್ಧಿ, ಇಪ್ಪತ್ನಾಲ್ಕು ಗಂಟೆ ಕಟ್ಕೊಂಡಿರೋದು ಇಷ್ಟು ಜನ, ಇಪ್ಪತ್ತೇಳು ಜನ. ಒಬ್ಬೊಬ್ಬಳನ್ನ ಒಂದೊಂದು ದಿವಸ ಪ್ರೀತಿಸೋದು, ಒಂದು ದಿವಸ ಇವಳು ಶಾಪಿಂಗು, ಒಂದು ದಿವಸ ಅವಳು ಶಾಪಿಂಗ್ ಕರ್ಕೊಂಡು ಹೋಗೋದು ಬೇಡವಾ, ಪೆದ್ದಂಬಟ್ಟ ಏನು ಮಾಡ್ತೀಯ, ಯಾವಾಗಲೂ ರೋಹಿಣಿ ಬೇಕು ಇವನಿಗೆ. ಅದಕ್ಕೆ ನೋಡು ಶಾಪ ಹೆಂಗಿದೆ ಅಂದರೆ, ಆವಾಗ ತಂದೆ ಹತ್ರ ಎಲ್ಲರೂ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ನೋಡು ಇಪ್ಪತ್ನಾಲ್ಕು ಗಂಟೆ ನಾವು ಅಕ್ಕ ತಂಗಿರು ಇಷ್ಟು ಜನ ಇದ್ದರು, ರೋಹಿಣಿ ರೋಹಿಣಿ ಅಂತ ಹೋಗ್ತಾನೆ. ಆ ರೋಹಿಣಿ ಯಾರು? ಚಂದ್ರವಂಶಸ್ಥ ಸಾಕ್ಷಾತ್ ಕೃಷ್ಣ ಪರಮಾತ್ಮ, ರೋಹಿಣಿ ನಕ್ಷತ್ರದಲ್ಲೇ ಹುಡ್ತಾನೆ ಅವನು. ಅದಕ್ಕೆ ಕಲಿಯುಗ ಅಂತ್ಯಕಾಲಕ್ಕೂ ದ್ವಾಪರಯುಗದಲ್ಲಿ ಆಗಿರ್ತಕ್ಕಂಥ ಕಾರಣಾತೀತವಾಗಿ ಚಂದ್ರನ ನೋಡಿ ಅಪವಾದ ಅಪಕೀರ್ತಿ ಬರತಕ್ಕಂಥದ್ದು. ಅದಕ್ಕೆ ಚಂದ್ರನಿಗೆ ಶಾಪ ಗಣೇಶ ಹಾಕ್ತಾನೆ ನಂಬರ್ ಒನ್. ಕೃಷ್ಣ ನೋಡ್ತಾನೆ, ಅಪವಾದ ಬರುತ್ತೆ. ತಾಯಿಗೆ ಹುಟ್ಟತಕ್ಕಂಥವ್ರೇ ನಾವೆಲ್ಲ ಚಂದ್ರವಂಶಸ್ಥರು, ಯಾವತ್ತೂ ತಂದೆಗೆ ಹುಟ್ಟಕ್ಕೆ ಸಾಧ್ಯ ಇಲ್ಲ. ಯಾರಾದರೂ ಸೂರ್ಯನಿಗೆ ತಂದೆಗೆ ಹುಟ್ಟತಾರ? ಪಾ ಮಾತಾ ಪಿತಾ, ಪಿತಾನ ಯಾವತ್ತೂ ಸೂರ್ಯನಿಗೆ ಹೋಲಿಸ್ತಾರೆ, ಚಂದ್ರನ ತಾಯಿಗೆ. ಅದಕ್ಕೆ ತಾಯಿ ಚಂದ್ರದೋಷ ಬಂದಾಗ ನೀವು ಸರಿಪಡಿಸ್ಕೊಳ್ಳಿ. ಮಕ್ಕಳಿಗೆ ಯಾವತ್ತೂ ಗಂಡು ಮಕ್ಕಳು ಗಲಾಟೆ ಮಾಡ್ತಾ ಇದ್ದೀರಾ ನೋಡು, ಮೊಸರನ್ನ ಮಾಡಿಸು, ಅಡುಗೆ ಮನೇಲಿ ಊಟ ಹಾಕು ನನ್ನ ಮಕ್ಕಳಿಗೆ, ಟಿ ವಿ ನೋಡ್ಕೊಂಡು ತಿನ್ನಬಾರ್ದು ಅವರೆಲ್ಲ. ರಾಹು ದೋಷ, ಹಠ ಜಾಸ್ತಿ ಇರುತ್ತೆ ಅಂಥವ್ರಿಗೆಲ್ಲ ಏನು ಮಾಡಬೇಕು? ಅಡುಗೆ ಮನೇಲಿ ನೀವೆಲ್ಲ ಹೆಂಗಸ್ರು ಏನು ಮಾಡಬೇಕು? ಸೋಮವಾರ ಮತ್ತು ಶನಿವಾರ, ಶನಿವಾರ ಚಂದ್ರೆ, ಅದಕ್ಕೆ ನೀಲಾಂಜನ ಸಮಾಭಾಸಂ ಶಶಿಶೇಖರಂ, ಶಶಿ ಅಂದರೆ ಚಂದ್ರ, ಆ ನೀಲಾಂಜನ ಶನಿವಾರ. ಸೊ ಎರಡು ದಿವಸಗಳಲ್ಲಿ ಮಕ್ಕಳು ಚೇಂಜ್ ಆಗಬೇಕು ಅಂದರೆ ಮೊಸರನ್ನ ನೇವ ನೇವೇದ್ಯ ಇಡಬೇಕು. ಆ ಮೊಸರನ್ನ ತಾಯಿ ಆದರೂ ಅಡುಗೆ ಮನೇಲಿ ಮೂರು ಮೂರು ತುತ್ತು ತಿನ್ನಿಸ್ತಾ ಇದ್ರೆ ಪ್ರತಿ ಸಲಿನೂ ಅಡುಗೆ ಮನೇಲಿ ಜ್ಞಾಪಕ ಇಟ್ಕೊಳ್ಳಿ, ಸೋಮವಾರ ನೈವೇದ್ಯ ಇಟ್ಟಿರೋದು ಮತ್ತು ಶನಿವಾರ ನೈವೇದ್ಯ ಇಟ್ಟಿರೋದು ಮಕ್ಕಳಿಗೆ ಅಡುಗೆ ಮನೇಲಿ ಕುಡಿಸ್ಕೊಂಡು ಗಂಡು ಮಕ್ಕಳಿಗಾಗಲಿ ಹೆಣ್ಣು ಮಕ್ಕಳ ತಿಂದರೆ ಹಠ ಎಳೆದೋಗತ್ತೆ. ತಾಯಿಂದ್ರು ಹಠ ಬರ್ತೋದು ಯಾಕೆ? ನೀವು ಮಾಡೋ ಪೆತ್ತನ ಅವ್ರಿಗೆ ಹಠ ಪ್ರೀತಿ ಒಳಗಿರಲಿ, ಹೊರಗಡೆ ತೋರಿಸ್ಕೊಬೇಡಿ. ಅದಕ್ಕೆ ಚಂದ್ರವಂಶಸ್ಥರಾಗಿರ್ತಕ್ಕಂಥ ಮನಸ್ಸು ಒಬ್ಬನ ಕೆಟ್ಟೋದ್ರೆ ಜ್ಞಾಪಕ ಇಟ್ಕೊಳ್ಳಿ. ಎರಡನೇದು, ಮೀನುಗಳಿಗೆ ಯಾವತ್ತು ಚಂದ್ರ ಕೆಟ್ಟೋದ್ರೆ ಏನು ಮಾಡ್ತೀವಿ? ಮೀನುಗಳಿಗೆ ಯಾವತ್ತೂ ಹಾಕ್ತಕ್ಕಂಥದ್ದು ಏನು ಹಾಕಬೇಕು? ಯಾವಾಗಲೂ ಮತ್ಸ್ಯಾವತಾರ ಆಗಿದ್ದು ಸೌರಾಷ್ಟ್ರದಲ್ಲೇ, ಜ್ಞಾಪಕ ಇಟ್ಕೊಳ್ಳಿ. ಮತ್ಸ್ಯಾವತಾರ ಬಂದಾಗ ಮೀನು ಮಹಾವಿಷ್ಣುವಲ್ಲಿ ಬಂದಿದ್ದು ಸೌರಾಷ್ಟ್ರೇ ಸೋಮನಾಥ. ಆ ಸೋಮನಾಥ ಹೆಂಗಿದ್ದ ಅಂದರೆ ಭೂಸ್ಪರ್ಶವಾಗಿರಲ್ವಂತೆ. ಈ ದೇಶದವ್ರು ಪ್ಯಾಲೆಸ್ಟೀನ್ಸ್ ಎಲ್ಲ ಬಂದ್ಬಿಟ್ಟು ವಿಶೇಷವಾಗಿ ಆಗಿರ್ತಕ್ಕಂಥವರೆಲ್ಲ ಮ್ಯಾಗ್ನೆಟಿಕ್ ಎನರ್ಜಿ ನಮ್ಮಲ್ಲಿ ಬಂದ್ಬಿಟ್ಟಿದೆ ಅಂದಾಗ ಆ ಕಡೆಯಿಂದ ಬಂದಿರತಕ್ಕಂಥವ್ರು ಏನು ಮಾಡಿಬಿಟ್ರು, ಈ ವಾಸ್ಕೋಡಿಗಾಮ ಬಂದಾಗ ಇದನ್ನೆಲ್ಲ ಓ ಇದನ್ನು ತೆಗೆದಾಕ್ಬಿಟ್ಟು ಮ್ಯಾಗ್ನೆಟಿಕ್ ಎನರ್ಜಿ ಅಂತ. ಮೊದಲು ಈಶ್ವರ ಭೂಸ್ಪರ್ಶವಿಲ್ಲದೆ ಮೇಲಿದ್ದ, ಅದಕ್ಕೆ ಸೌರಾಷ್ಟ್ರೇ ಸೋಮನಾಥಂಚ. ಆ ಚಂದ್ರದೋಷಕ್ಕೆ ಪರಿಹಾರಕ್ಕೆ ಗಣೇಶ ಹಾಕಿದ ಶಾಪ, ನಿನಗೆ ಕುಷ್ಠರೋಗ ಬರಲಿ ಅಂತ ಈಶ್ವರ ಹಾಕಿದ ಶಾಪ.
ರತಿ ಮನ್ಮಥನ ವಿಶೇಷವಾಗಿ ಚಂದ್ರ ಚೇಂಜ್ ಮಾಡಿದ ಅಂತ ಆ ಮನಸ್ಸನ್ನು ಚೇಂಜ್ ಮಾಡಿದ್ದು. ಗೌತಮ್ ಋಷಿಗಳಿಗೆ ವಿಶೇಷವಾಗಿ ಚಂದ್ರ ಏನು ಮಾಡ್ದ, ಇಂದ್ರಾದಿ ದೇವತೆಗಳು ಸೂರ್ಯ ಮುಳುಗೋ ಸಮಯಕ್ಕೆ ಇವನಲ್ಲಿ ಹೋಗಿ ಅಹಲ್ಯಾಗೆ ಕೊಟ್ಟಿರ್ತಕ್ಕಂಥ ಶಾಪ ಎಲ್ಲಾನೂ ಚಂದ್ರನ ಮುಖಾಂತರನೇ. ಸೊ ಈ ಚಂದ್ರನ್ಗೆ ಪ್ರಥಮ ಪೂಜೆಯನ್ನು ಮಾಡತಕ್ಕಂಥ ಸೌರಾಷ್ಟ್ರೇ ಸೋಮನಾಥ. ಸೊ ಹೀಗೆ ಏನಾಯಿತು, ನಮ್ಮ ಉಗಾದಿ ನಂತರ ಸೌರಾಷ್ಟ್ರ ಪೂಜೆಯನ್ನು ಯಾರು ಮಾಡ್ತಾರೆ ಅಂದರೆ ಉಗಾದಿಯಲ್ಲಿ ಸೂರ್ಯ ಪರಿವರ್ತನೆ ಆಗಿರತಕ್ಕಂಥ ಸಮಯದಲ್ಲಿ ಚಂದ್ರನ ಅವತ್ತಿಂದ ನಾವು ಹೊಸ ವರ್ಷವನ್ನು ಆಚರಿಸ್ತೀವಿ. ಉಗಾದಿ ನಂತರನೇ ಯುಗ ಯುಗಾದಿಗಳು ಕಳೆದರು ಯುಗಾದಿ ಮರಳಿ ಬರುತ್ತೆ. ಸೊ ಚಂದ್ರನ ಒಂದು ತಿಂಗಳು. ನೆಕ್ಸ್ಟು ಸೌರಾಷ್ಟ್ರೇ ಸೋಮನಾಥಂಚ ಅಂತಾಗ ಪಾರಲ್ಯಾಮ್ ವೈದ್ಯನಾಥಂಚ, ವೈದ್ಯನಾಥ ಬರಬೇಕು ಆರೋಗ್ಯ ಡಾಕ್ಟ್ರು ನೆಕ್ಸ್ಟ್ ಹಾಗೆ. ಸೊ ಹೀಗೆ ಒಂಬತ್ತು ತಿಂಗಳು ತಾಯಿ ಗರ್ಭದಲ್ಲಿ ಒಂದೊಂದು ತಿಂಗಳು ಬಂದಾಗ ಹನ್ನೆರಡು ತಿಂಗಳಿಗೆ ದ್ವಾದಶ ಅಂತಕ್ಕಂಥದ್ದು, ಹನ್ನೆರಡು ತಿಂಗಳಿಗೆ ಒಂದೊಂದು. ಭೀಮಾಶಂಕರ ಏನು ಮಾಡ್ತಾನೆ, ಆ ಭೀಮಾಶಂಕರ ಅವನು ಪ್ರತಿಷ್ಠಾಪನೆ ಮಾಡಿರೋ ಒಂದು ತಿಂಗಳು. ಓ ಹೌದಾ, ಹಾಗಾದ್ರೆ ಅವ್ನು ಶ್ರಾವಣ ಮಾಸ ಪ್ರತಿಷ್ಠಾಪನೆ ಮಾಡ್ದ. ಸೊ ಸಾವನ್ಕಾ ಮಹಿನಾ ನಾವು ಅಲ್ಲಿ ಪೂಜೆ ಮಾಡ್ತೀವಿ. ಗೌತಮಿ ತಟೆ ನವೆಂಬರಲ್ಲಿ ಪೂಜೆ ಮಾಡೋ ಗೌತಮ ಋಷಿಗಳು ಒಂದು ಬೆತ್ತದಲ್ಲಿ ಹೊಡೆದು ಬಿಡ್ತಾರೆ ಹಸುನ, ಸತ್ತು ಹೋಗ್ತಾ ಬಂತು. ಸತ್ತೋದಾಗ ದರ್ಬೇಲಿ ಹೊಟ್ಟುಬಿಟ್ಟು ಹಿಂಗೆ ಸತ್ತೋಯ್ತಲ್ಲ, ಪಾಪ ಕರ್ಮಗಳು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಗೌತಮಿ ತಟೆಯಲ್ಲಿ ಅವನು ಈಶ್ವರನ ಪೂಜೆ ಮಾಡ್ತಾನೆ, ಪ್ರತಿಷ್ಠಾಪನೆ ಮಾಡ್ತಾನೆ. ಆಗ ಗೌತಮಿ ಋಷಿಯಲ್ಲಿ ನಮಗೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಸಮಯದಲ್ಲಿ ನವೆಂಬರ್. ಸೊ ಹೀಗೆ ಒಂದೊಂದು ಮಾಸದಲ್ಲೂ ಪೂಜೆ ಮಾಡ್ಕೊಂಡು ಬಂದಿರತಕ್ಕಂಥದ್ದಲ್ಲಿ ಹನ್ನೆರಡು ದ್ವಾದಶ ಲಿಂಗಗಳನ್ನು ಹನ್ನೆರಡು ವಿಶೇಷವಾಗಿರೋ ತಿಂಗಳಲ್ಲಿ ನಾವು ಇರೋದೇ ಹನ್ನೆರಡು ತಿಂಗಳು.
ಹೌದು ಹೌದು.
ಸೊ ಇದಕ್ಕೆ ಹನ್ನೆರಡು ತಿಂಗಳಿಗೆ ಜ್ಞಾಪಕ ಇಟ್ಕೊಳ್ಳಿ, ಒನ್ ಟ್ವೆಂಟಿ ಇಯರ್ಸ್ನ ಟ್ವೆಲ್ವ್ ಆಗಿ ಅರ್ಧ ಡಿವೈಡ್ ಮಾಡ್ಕೊಂಬಿಟ್ಟು ಒನ್ ಟ್ವೆಂಟಿ ಇಯರ್ಸ್ ನಾವು ಡಿವೈಡ್ ಮಾಡ್ಕೊಳಕ್ಕಾಗಲ್ಲ.
ಸರಿ.
ಸೊ ಈಗ ಜ್ಞಾಪಕ ಇಟ್ಕೊಳ್ಳಿ, ಸೃಷ್ಟಿ ಪೂರ್ತಿ ಅರ್ಧ ಸಂವತ್ಸರ, ಸೆವೆಂಟಿ ಇಯರ್ಸ್ ಒಂದು ಶಾಂತಿ, ಎಂಬತ್ತು ವರ್ಷದ ಶಾಂತಿ ಏನಂತೆ ಸಹಸ್ರ ಚಂದ್ರದರ್ಶನ. ಯಾರು eighty years plus three months, eighty years plus three months ಯಾರಿರ್ತಾರೋ ಒಂದು ಸಾವಿರ ಚಂದ್ರ ದರ್ಶನ ಆಗಿರುತ್ತೆ ಅವರಿಗೆ. ಅದಕ್ಕೆ ಸಹಸ್ರ ಚಂದ್ರ ದರ್ಶನ ಅಂತ ಶಾಂತಿ ಮಾಡಿಸ್ಕೋಬೇಕು.
ಹ್ಮ್ ಹ್ಮ್ ಸರಿ. ಹ್ಮ್
ಸೊ ಹೀಗೆ ಚಂದ್ರ ದರ್ಶನ ಪೌರ್ಣಮಿ ಪೌರ್ಣಿಮೆ ಮಾಡಿದ್ರೆ ಸೊ ಭಾಳ ವಿಶೇಷವಾಗಿರ್ತಕ್ಕಂಥ ಹನ್ನೆರಡು ಲಿಂಗಗಳ ದರ್ಶನಕ್ಕೆ ಒಬ್ಬೊಬ್ಬರು ಪ್ರತಿಷ್ಠಾಪನೆ ಮಾಡತಕ್ಕಂಥದ್ದು ಅವರವರ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ವಿಶೇಷ.
ಹ್ಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.